ಅದೇನೋ ಮಂತ್ರ ಗಿಂತ ಎಲ್ಲ ಹಾಕಿದಿರಾ ಬ್ಲಾಕ್ ಅಂಡ್ ಬ್ಲಾಕ್ ಅಲ್ಲಿ ಇದೀರಾ ಏನೋ ಡಿಫರೆಂಟ್ ಆಗಿದಿರಲ್ಲ ಹಂಗ ಮಾತಾಡ್ಸ್ಬಿಡೋಣ ಅಂತ ಹೌದು ತಲೆ ಬಂದ್ ತಲೆ ಬಂಡೆ ಕಾಣ್ತಿಲ್ವ ಇದೆಲ್ಲ ತಲೆ ಬಂಡೆಗಳು ಇವು ಇವೆಲ್ಲ ಅಷ್ಟು ಡೀಪ್ ಆಗಿ ನೋಡ್ಲಿಲ್ಲ ಸೊಳ್ಳೇದು ತಲೆ ಅದು ಸೊಳ್ಳೇದು ಯಾರು ಏ ಅದೇ ಸರ್ ಇಕ್ಕಿರೋ ನೋಡಿ ಆ ಬಂಡೆನೂ ಇದೆ ಎಲ್ಲನು ಇದೆ ಸರ್ ಬಂಡೆನೂ ಇದೆ ಎಲ್ಲ ಇದೆ ಸರ್ ಏನೋ ಮಾಡಿದಾರ ನಮ್ಮ ಚಂದ್ರಮೋಹನ್ ಅವರು ಯಾರು ಬಂಡೆನಾ ಎಲ್ರಿಗೂ ಎಲ್ರಿಗೂ ನಮಸ್ಕಾರ ಮತ್ತು ಹೊಸ ಹೊಸ ಶುಭಾಶಯಗಳು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಮೊದಲಿಗೆ ನಮ್ಮ ನಿರ್ಮಾಪಕರಿಗೆ ನಾವು ಚಿತ್ರರಂಗಕ್ಕೆ ಸ್ವಾಗತ ಹೇಳೋಣ ಇದರ ಮೊದಲನೇ ಸಿನಿಮಾ ಸರ್ ನಿಮಗೆ ಸ್ವಾಗತ ಚಿತ್ರರಂಗಕ್ಕೆ ಬರ್ತಾಯಿದ್ದೀರಾ ಚಿತ್ರರಂಗದಲ್ಲಿ ಈ ಸಿನ ಕನ್ನಡ ಸಿನಿಮಾ ನಿರ್ಮಾಪಕರಾಗಿ ಉಳ್ಕೊಳ್ಳಿ ಕನ್ನಡ ಸಿನಿಮಾಗಳನ್ನು ಮಾಡ್ತಾಯಿರಿ ಅಂತ ನಾನು ನಿಮ್ಮನ್ನು ಕೇಳ್ಕೊತೀನಿ ಆ ಒಂದು ಭರವಸೆ ಮತ್ತು ನಮ್ಮೆಲ್ಲರಿಂದ ನಾವು ನಿಮ್ಮ ತಂಡದ ನಿಮ್ಮ ಸಿನಿಮಾದಲ್ಲಿ ಕೆಲಸ ಮಾಡಿದ್ರಿಂದ ನಿಮಗೆ ಆ ವಿಶ್ವಾಸ ಬರುತ್ತೆ ನೀವು ಉಳ್ಕೋತೀರ ನಿಮ್ಗೆ ಒಳ್ಳೆಯದಾಗಲಿ ಅಂತ ಮೊದಲಿಗೆ ನಾನು ನಿಮಗೆ ಇದ್ದೀನಿ ಇನ್ನು ಫಾರೆಸ್ಟ್ ಸಿನಿಮಾದ ಬಗ್ಗೆ ನಮ್ಮ ಚಂದ್ರಮೋಹನ್ನು ಅವರಲ್ಲಿ ಇನ್ನೊಬ್ಬರು ಎಡಗಣ್ಣು ಬಲಗಣ್ಣು ಇವರಿಬ್ಬರು ಜನ ಸತ್ಯ ಮತ್ತು ನಮ್ಮ ಅವರಿಬ್ರು ನಿಜವಾಗ್ಲೂ ನಮ್ಗೆ ಅವ್ರು ಬಂದು ಕತೆ ಹೇಳಿದಾಗೆ ಇದೊಂದು ಬೇರೆ ಥರದಲ್ಲಿ ಹೌದಪ್ಪ ಯೋಚನೆ ಮಾಡಿದ್ದಾರೆ ಅಂತ ಅನ್ನಿಸ್ತು ಆ ಥರದೊಂದು ಕಾಡಿನ ಒಂದು ಈಗ ಒಂದು ಒಳ್ಳೆ ಸೇಫ್ ಜಾಗ ಅಂತ ಅನಿಸ್ಬಿಡುತ್ತೆ ನಾಡಿನಲ್ಲಿರೋರಿಗೆಲ್ಲ ಕಾಡಲ್ಲಿ ಏನೋ ಬಚ್ಚಕ್ಕೆ ಇದು ಕಾಡಿಂದು ಉಳಿಸೋದಲ್ಲ ಕಾಡಿನ ಅಳಿಸೋದು ಅಲ್ಲ ಕತೆ ಇದು ಕಾಡಲ್ಲಿ ಬಚ್ಚಕ್ಕಿರೋ ಕತೆ ಇದು ಅದನ್ನು ನಾವು ಅಮಾಯಕರಪ್ಪ ನಾವೆಲ್ಲ ನೋಡಿ ಹೆಂಗಿದೀವಿ ನಾಲ್ಕು ಜನ ನಾಲ್ಕು ಜನ ಗುರು ಇದರಲ್ಲಿ ಸ್ವಲ್ಪ ಚಾಲು ಇದ್ದಾನು ಗುರು ಅಲ್ಲ ಗುರು ಕೂತು ಹಾಕಿದ್ದಾರೆ ಇನ್ನಪ್ಪ ನಾ ಐದು ಜನ ನಾವು ಅಮಾಯಕರು ಇವರು ಇವರು ಗಂಡಸ್ರೇ ಒಂಥರ ಇವರು ನಮ್ಮ ಜೊತೆಗೆ ನಿಜವಾಗ್ಲು ಪಾಪ ನಿಜವಲ್ಲ ಪಾಪನೆ ಅಯ್ಯೋ ರಾಮ್ನೆ ಓಡಿದ್ದು ಮಾಡಿದ್ದು ರೋಪ್ ಕಟ್ಕೊಂಡು ಎಗರಿದ್ದು ಬಿದ್ದಿದ್ದು ಅಯ್ಯೋ ಸೂಪರ್ ಎಕ್ಸ್ಟ್ರಾನರಿ ಅಮ್ಮ ನೀನು ಚೆನ್ನಾಗ್ ಮಾಡಿದ್ಯಮ್ಮ ಚಿಕ್ಕನ ಜೊತೆಗೆ ಚೆನ್ನಾಗ್ ಮಾಡಿದ್ಯಾ ಒಂದು ನಿಜವಾಗ್ಲೂನು ಆ ಒಂಥರ ಎಲ್ಲಾರು ಫೋನ್ ಮಾಡ್ಕೊಂಡು ಕತೆಗಳನ್ನ ಕೇಳ್ಕೊಂಡು ಫಸ್ಟ್ ಬಂದು ಇಲ್ಲ ಚಿಕ್ಕಣ್ಣ ಒಪ್ಪಿದ್ದಾರೆ ಅಂತಂದ್ರು ಚಿಕ್ಕಣಂಗ ಮಾಡಿದ್ರೆ ಚಿಕ್ಕಣ್ಣ ಏ ಚೆನ್ನಾಗದೆ ಒಪ್ಕೊಂಡಿದೀನಿ ಚೆನ್ನಾಗದೆ ಚೆನ್ನಾಗದೆ ಅಂತಂದ್ರು ಚಿಕ್ಕಣ್ಣ ಆಯ್ತು ಅಂತಂದ್ರೆ ಆಯ್ತು ಅಂತೀಶ್ ಅನೀಶಿಗೆ ಫೋನ್ ಮಾಡಿದ್ವಿ ಅನೀಶು ಇಲ್ಲ ಬೇರೆ ತರ ಇದೆ ಅಂತ ನಮ್ಮ ಗುರು ಅಂತ ಮೊದಲೇ ಫೋನ್ ಅಣ್ಣ ಮಾಡ್ಕಂಡ್ರೆ ಅದು ಚೆನ್ನಾಗಿದೆ ಅಣ್ಣ ಯಾವ್ದು ಗುರು ಅಂತ ಅದೇ ಅಂತ ಒಪ್ಕೊಂಡ ಒಪ್ಕೊಂಡ್ವಿ ಅಂತ ಅಂದ್ವಿ ಹಿಂಗೆ ನಾಲ್ಕು ಜನ ನಾವು ಅದನ್ನು ಮಾತಾಡ್ಕೊಂಡು ಮಾತಾಡ್ಕೊಂಡು ಯಾಕೆಂದರೆ ಅವ್ರು ಹೇಳಿದ್ದರಲ್ಲಿ ಯಾವುದೂ ಉತ್ಪ್ರೇಕ್ಷೆ ಇಲ್ಲ ನಿಜವಾಗ್ಲೂ ಅವರೊಂದು ಹತ್ತು ಹದಿನೈದು ವರ್ಷದಿಂದ ಅದನ್ನು ಅದನ್ನು ಯೋಚನೆ ಮಾಡಿದ್ದಾರೆ ಅಂತ ಅನಿಸ್ತು ನಮಗೆ ಅದನ್ನು ಆದರೆ ನನಗೂ ಸ್ವಲ್ಪ ಇದನ್ನು ಮಾಡೋದಕ್ಕೆ ನನಗೆ ಎಕ್ಸ್ಪೀರಿಯನ್ಸ್ ಬೇಕು ಅಂತ ಅನಿಸ್ತು ಆ ಅನುಭವ ನಿಜವಾಗ ನಮ್ಗೆ ಆಯಿತು ಎಲ್ಲರಿಗೂ ಇದು ಎಕ್ಸ್ಪೀರಿಯನ್ಸ್ಡು ಮಾಡುವಂಥ ಕಥೆ ಯಾಕಂದ್ರೆ ನಮ್ಗೆ ಅಷ್ಟು ಸುತ್ತಾಟ ಯಾವುದು ಮಡಿಕೇರಿಗೆ ಕರ್ಕೊಂಡೋದ್ರು ಅಲ್ಲಿ ಫಾರೆಸ್ಟ್ ಫಾರೆಸ್ಟ್ ಪರ್ಮಿಷನ್ ಸಿಗುತ್ತೆ ಆಮೇಲಿಂದ ಸರ್ ನೀವು ಇಲ್ಲೇ ಇರಬೇಕು ರೋಡಿಂದ ನೋಡಿ ಇಲ್ಲೇ ಇರಬೇಕು ತುಂಬ ಡೀಪ್ ಆಗಿಬಿಡಿ ಯಾವ್ಯಾವ ಬತ್ತಾವೆಲ್ಲ ಅವುಗಳು ಪಾವುಗಳು ಅವೆಲ್ಲ ಕಷ್ಟ ಆಗ್ಬಿಡುತ್ತೆ ಅಂತ ಯಾವ ಡೀಪ್ಗೂ ಹೋಗಲ್ಲ ಒಂದು ಕಡೆ ಎಲ್ಲ ನೋಡ್ತೀವಿ ಕೊಳಕ್ ಬಂಡುಗಳೆಲ್ಲ ಸುತ್ತಾವೆ ಅವ್ರು ನೋಡ್ಬಿಟ್ಟು ಡೈರೆಕ್ಟ್ ಬನ್ನಿ ನೋಡಿ ಅಂತ ಅಂದ್ಬಿಟ್ವಿ ಎಲ್ಲ ಬಿದ್ದು ನಾನು ಇವರು ಬಿದ್ದು ಒಳ್ಳಾಡ್ಬಿಟ್ಟಿದ್ದೀವಿ ಅದ್ರ ಮೇಲೆ ಅವೇನು ಮಾಡಿರಲಿಲ್ಲ ಆರಾಮಾಗಿ ಸೀನಲ್ಲೇ ಚಿನ್ನ ನಾನೇನು ಅಯ್ಯೋ ರಾಮನೇ ನಾನಿ ಬೇರೆ ಕತೆ ಹೇಳ್ತಾ ಇದ್ದೀನಿ ಅಲ್ಲಿ ಅಮ್ಮ ಸಿನ್ಮಾದೆ ಕಣಮ್ಮ ನಾನು ಹೇಳ್ತಿರೋದು ಕಣಮ್ಮ ಏನು ಆವುಗಳದಕ್ಕಾದ್ರೆ ಹೇಳ್ತಾ ಇದ್ದೀನಿ ನಿಂದಲ್ಲ ಸಮ ಅದು ಏನೂ ಆಗ್ಲಿ ತೋರ್ಸೋದಿ ನೋಡಿ ಅಂತ ನಿಜವಲ್ಲೂ ಭಯ ಆಯಿತು ಎದ ಏನೂ ಆಗಲಿಲ್ಲ ಅಯ್ಯ ಮತ್ತೇನೇನು ಡಮ್ಮಿ ಮಾಡ್ಸಿದ್ವಾ ಸ ನಿಜವಲ್ ಮರಿಗಳು ಎಲ್ಲ ಪಾಪ ಮರಿಗಳು ದೊಡ್ಡ ದಿನ ಅಮ್ಮ ಬಂದಿರಲಿಲ್ಲ ಬನ್ನಿ ಅಮ್ಮ ಬರೋಷ್ಟು ಗೊಂಡ ಬಡೋನ ಬನ್ನಿ ಅಂತೇಳಿ ಮೂರುವರೆಗೆಲ್ಲ ಖಾಲಿ ಮಾಡ್ಬಿಟ್ಟು ಅವ್ರ ಅಮ್ಮ ಐದುವರೆಗೆ ಬಂದಿರಬೇಕು ಬಂದ್ಬಿಟ್ವಿ ಮೂರುವರೆಗೆಲ್ಲ ಬಂದ್ಬಿಟ್ವಿ ಪಾಪ ಎಲ್ಲ ಮರಿಗಳು ಇಷ್ಟ ಏನು ಯಾವನು ಸಾಯಿಸಲಿಲ್ಲ ಎಲ್ಲ ಬಂದ್ಬಿಟ್ವಿ ಸೀದಾ ಬನ್ನಿ ಅಂತ ಅರಮ್ಮ ಬರ್ತಾರೆ ಅಮ್ಮನ ಜೊತೆ ಅಪ್ಪನೂ ಬರ್ತಾರನೋ ಅಂದ್ಬಿಟ್ಟು ಬಂದ್ಬಿಟ್ವಿ ಆ ಥರದಲ್ಲಿ ನಿಜವಾಗ್ಲೂ ಆಮೇಲಿಂದ ಒಂದು ಸಣ್ಣ ಚೇಳು ನೋಡಲಿಲ್ಲಪ್ಪ ನಿಜವಾಗ್ಲು ನಾವು ಅಷ್ಟು ಎಲ್ಲ ಮಾಡಿದ್ವಿ ಒಂದು ರೀತಿ ಬೇರೆ ಥರದಲ್ಲಿ ಆ ಕಾಡಿನ ಅದು ನಿಗೂಡುತ್ತೆ ಅದರಲ್ಲಿ ಏನು ಆಗುತ್ತೆ ಏನೇನು ಕಾಡು ಏನೇನು ಬಚ್ಚಿಕೊಂಡಿದೆ ಆಮೇಲೆ ಕಾಡು ಇದು ಅದು ಒಳ್ಳೆಯವ್ರಿಗೂ ಒಳ್ಳೆ ಕಾಡೆ ಕೆಟ್ಟವ್ರಿಗಂತೂ ಈಗ ತುಂಬ ತುಂಬ ಅದ್ಭುತ ಕಾಡು ಕೆಟ್ಟವ್ರಿಗೆ ಏನಲ್ಲ ಯಾರಿಗೂ ಸಿಗ್ದಂಗೆ ಬಿಡ್ಬೋದು ಆ ಥರದ್ದು ಎಲ್ಲ ಎಲ್ಲ ಏನು ಬೇಕಾದ್ರೂ ಮಾಡ್ಬೋದು ಆ ಥರದ್ದು ಆ ಥರದ್ದೊಂದು ಇಲ್ಲಿ ಕರ್ಕೊಂಡು ಹೋಗ್ತಾರೆ ಚ ನಮ್ಮನ್ನು ಅಷ್ಟು ಕೊಳ್ಳೆಗಾಲದಿಂದ ಶುರು ಮಾಡ್ತೀವಿ ಸುಮಾರು ದಿನ ಕಾಲದಲ್ಲಿ ಬದುಕ್ತೀವಿ ಅದು ಆಮೇಲೆ ಅದು ದಕ್ತ ದಕ್ಲಿಲ್ವ ಪಡ್ಕೋಬೇಕಾ ಪಡ್ಕೋಬಾರ್ದು ಅದು ಹೆಂಗೆ ಅದು ಸಮಾಜಕ್ಕೆ ಸೇರ್ಬೇಕಾ ಯಾರಿಗೆ ಸೇರ್ಬೇಕದೆಲ್ಲ ಹೀಗೆ ಈ ಥರದ ಒಂದು ಅಷ್ಟು ಬಿಡ್ತಾರೆ ಒಂದಷ್ಟು ಬಿಟ್ಬಿಟ್ಟು ಅದಕ್ಕೊಂದು ಇತ್ಯರ್ಥನ ಸಿನಿಮಾ ನೋಡಿದ್ಮೇಲೆ ನೀವೇ ತಗೊಳ್ಳಿ ಪೂರ್ತಿ ನಾನು ಹೇಳ್ಬಿಟ್ಟು ಅಲ್ಲಿ ನೋಡ್ತು ಲುಕ್ ಕೊಡ್ತಾವೆ ನನಗಾಗಲಿ ಅಂತ ಡೈರೆಕ್ಟ್ರು ಇಲ್ಲ ಪೂರ್ತಿ ಹೇಳಲ್ಲ ಯಾಕೆಂದ್ರೆ ಪೂರ್ತಿ ಹೇಳಿದ್ರೆ ಏನು ತೊಂದರೆ ಇಲ್ಲ ಅದು ನಿಜವಲ್ಲ ನೀವೆಲ್ಲರೂ ಕೇಳುವಂತ ನಮಗೆ ಇದೇನು ಮಿಲ್ಟ್ರಿ ಸೀಕ್ರೆಟ್ ಅಲ್ವ ಸಿನಿಮಾನ ಕೊನೆಗೆ ಒಂದು ನಿಮ್ದೊಂದು ಒಂದು ಗೊತ್ತೇ ಆಗಲೇಬೇಕಲ್ಲ ಅದೇನು ಎತ್ತ ಅಂದ್ಬಿಟ್ಟು ಇತ್ಯರ್ಥ ಆಗಲೇಬೇಕಲ್ಲ ಹಾಗಾಗಿ ಒಂದು ನಿಜವಾಗ್ಲೂ ಹೊ ಹೊಸ ವರ್ಷಕ್ಕೊಂದು ಇಪ್ಪತ್ತೈದು ಇಪ್ಪತ್ತೈದನೇ ವರ್ಷಕ್ಕೊಂದು ಹೊಸ ಎಕ್ಸ್ಪೀರಿಯೆನ್ಸು ಒಂದು ಹೊಸದು ಖುಷಿ ಕೊಟ್ಟಿದೆ ಅವ ಇಷ್ಟು ಮುಂದೆ ನಾವು ಯಾಕೆಂದರೆ ಬೇರೆ ಥರದ ಪಾತ್ರಗಳೆಲ್ಲ ಮಾಡ್ಕೊಂಬಂದಿರ್ತೀವಿ ಇದೊಂದು ಮಂತ್ರವಾದಿ ಮಾಡಿ ಒಂದಷ್ಟು ಮಂತ್ರಗಳು ಹೇಳಿಸ್ಬಿಟ್ಟು ಅದ್ಯಾವುದು ದಪ್ಪತ್ತಪ್ಪ ಪುಸ್ತಕನ ತಂದುಬಿಟ್ಟಿದ್ರು ಅವರು ನನ್ನ ಮಂತ್ರ ನಾನು ಹೇಳಲ್ಲ ಪಾತ್ರಿ ಇಲ್ಲೇನು ಹೆಚ್ಚು ಕಮ್ಮಿ ಅಂತಬಿಟ್ರೆ ಹಂಗೆ ಅಂದ್ಬಿಟ್ಟು ಅವೇ ಕಿಂದ ನಾಬೇನು ಬರಬೇಕು ಏಳು ಚಕ್ರಗಳಿಂದನೂ ಬರ್ತದೆ ಅದು ಹೇಳ್ಬಿಟ್ರೆ ನಾನು ಹೇಳಲ್ಲ ಅಂದ್ಬಿಟ್ಟೆ ಅದನ್ನೆಲ್ಲ ನಿಜವೂ ಹೇಳಲ್ಲ ಅಂದ್ಬಿಟ್ಟೆ ಆಮೇಲೆ ನೀವೇನೋ ಮಾಡ್ಕೊಂಡು ಏನೋ ಮಾಡ್ಕೊಳ್ಳಿ ಅಂತ ಅಂದ್ರೂ ನಾವು ಬಿಡಲಿಲ್ಲ ಡಬ್ಬಿಂಗ್ ಕೊನೆ ಏನೋ ಮಾಡಿಸಿದ್ರು ಏನೋ ನಿಜವಾಗ್ಲೂ ತುಂಬ ಪವರ್ಫುಲ್ ಅದು ಆ ಥರದ್ದೆಲ್ಲ ಮಾಡಿದಾರೆ ಎಕ್ಸ್ಪರಿಮೆಂಟು ಒಂದು ಒಳ್ಳೆ ನಿಜವಾಗ್ಲೂ ಗುರು ಜೊತೆಗೆ ಆಗ್ಬೋದು ಚಿಕ್ಕಣ್ಣವ್ರ ಜೊತೆಗೆ ಮತ್ತು ಅನೀಶ್ ಜೊತೆಗೆ ಮತ್ತು ನಮಗಿವರು ಜೆಂಟ್ಸ್ ಲೇಡೀಸು ಇವರು ಕಂಟಿನ್ಯೂಸಾಗಿ ಪಾಪ ಹೌದು ನಿಜವಾಗ್ಲೂ ನಮ್ಮ ಸಮಕ್ಕೆ ಕಾಡಲ್ಲೇ ಒಡಿದ್ದು ಮಾಡಿದ್ದು ಬಿದ್ದಿದ್ದು ಎದ್ದಿದ್ದು ಯಪ್ಪ ಒಂದು ಸರಿ ದೇವಭೂತ ಎಲ್ಲ ಬಂತು ಅಲ್ಲ ಬಂದಿದೆ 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 ನಿಜವಾಗ್ಲೂ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸು ಎಲ್ಲ ಒಂದು ಎಂಬತ್ತು ಪರ್ಸೆಂಟ್ ಸಿಮ್ಮ ನಾಲ್ಕು ಐದು ಜನನೂ ಫ್ರೇಮಲ್ಲಿದ್ದೀವಿ ಆಮೇಲೆ ಸಪ್ರೇಟ್ ಆಗಿದೆ ಇದಕ್ಕೆ ಸಂಪೂರ್ಣವಾಗಿ ಒಂದು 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 ಹೌದಪ್ಪ ಇದು ಏನು ಬೇರೆ ಪ್ರಯತ್ನ ಅಂತ ಒಂದು ಸಿನಿಮಾ ಆದ್ದರಿಂದ ನಿಮ್ಮೆಲ್ಲರ ನಮ್ಮದು ಸಿನಿಮಾ ಬಂಧು ಬಾಂಧವರು ಯೂಟ್ಯೂಬ್ನವರು ಎಲ್ಲ ನೀವು ಸಪೋರ್ಟ್ ಮಾಡಿ ಇದಕ್ಕೊಂದು ಮಾಡಬೇಕು ಅಂತ ನಾನು ನಿಮ್ಮನ್ನು ಕೇಳ್ಕೊತ ನೀವೆಲ್ಲ ಬಂದಿದ್ದಕ್ಕೆ ತುಂಬ ಸಂತೋಷ ನಿಮ್ಮ ಮತ್ತೆ ಸಪೋರ್ಟ್ಗೆ ಮತ್ತು ನಿಮ್ಮ ಸಹಾನುಭೂತಿಗೆ ಅದಕ್ಕೂ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಶರಣು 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 ಅದಕ್ಕೆ ಎಲ್ಲಿ ಕಾಡು ಮಾಡ್ಸಿದ್ದೊಂದು ಸಂಗಲ್ ಮಾಡ್ಸಿದ್ದಾರೆ ಮಾಡ್ಸರ್ ಮಾಡ್ಸರ್ ಡಾಕ್ಟರ್ ಅದಕ್ಕೆ ಮಾಡ್ಸರ್ ಮಾಡ್ ಹಾಂ ಇಲ್ಲ ಟೂ ಪೀಸ್ ಟೂ ಪೀಸ್ ಹಾಕ್ಸ್ಬಿಟ್ಟು ಏನೋ ಮಾ ಟೂ ಪೀಸ್ ಇತ್ತು ಏನೋ ಸ್ವಲ್ಪ ಮಾಡಿ ಅಂತಂದ್ರು ಆಯ್ತು ಅಂತ ಹೇಳಿದ್ದೀನಿ ಮಾಡಿಸಿ ಬಿಲ್ಲಿ ಬಿಡಿ ಮಾಡಿಸಿದ್ದಾರೆ ಬಿಲ್ಲಿ ಡಾಕ್ಟರ್ ಇಲ್ಲ ಸೆಂಟರ್ ಪೀಸ್ ಏನೋ ತೋರಿಸಿ ಅಂತಂದ್ರು ಆಯ್ತು ಅಂತ ಹೇಳಿದ್ದೀನಿ ನಾನು ಅಷ್ಟೇ ಅಣ್ಣ ಏ ಇದಾವೆ ಅವೆಲ್ಲ ಬುಕ್ಕಲ್ಲಿ ತಂದು ಬರೆದು ಅದನ್ನು ಮಂತ್ರ ಪಂತ್ರ ಎಲ್ಲ ಕಾ ಸಂಭಾಷಣೆ ಚಾಮರಾಜನಗರದ ಪೂರ್ತಿ ಮಾಡ್ಕೊಂಡಿಲ್ಲ ಅದು ಮಾಡ್ಕೊಂಡಿಲ್ಲ ಎಲ್ಲ ಕಲ್ಬರ್ಕಿ ಆಗಿದ್ದೀವಲ್ಲ ಅಲ್ಲಿ ನಿಂಬೆಹಣ್ಣು ಪಂಬೆಣ್ಣು ತಾಯ್ತಾಯ ಮಾಡ್ಬೇಕಾದ್ರೆ ಒಂದು ಊರಿನವ್ರು ಬರಲ್ಲ ಒಂಬತ್ತು ಊರಿನವರು ಬರ್ತಾರೆ ಹಂಗಾಗಿ ನಾನು ಸ್ವಲ್ಪ ಆ ಥರದಲ್ಲೂ ಉಲ್ಕಡ್ಡಿ ನಿಲ್ಸೋನು ನಿಂಬೆಹಣ್ಣು ಯೂ ಟರ್ನು ಎಫ್ ಲೆಫ್ಟ್ ಟರ್ನು ಆ ಥರದ್ದು ಮಂತ್ರವಾದಿ ನಾನು ಅದರಲ್ಲಿ ಯಾರ ಜೊತೆ ಅಯ್ಯೋ ಅಯ್ಯೋ ಅದು ಕತೆ ಯಾಕೆ ಹೇಳ್ತೀರಾ ನೀವು ಅದೇ ಹೇಳಿದ್ರಲ್ವಾ ಹಾಂ ಕೊಂಡೇನು ಮೊಗಲೈತ ಒಂದು ಕಿವಿ ಕೇಳಲ್ಲ ಲೆಫ್ಟು ರೈಟು ಹಾಂ ಒಂದು ಕೇಳಿಸ್ತಿರೋದು ರೈಟು ಚೆನ್ನಾಗಿದೆ ಆ ಥರದ್ದು ನೀವು ನಕಾಸಲ್ಲಿ ಹುಡ್ಕ್ರೂ ಎರಡು ಕಿವಿ ಕೇಳಿದವರು ಇಡ್ತಾರೆ ಒಂದು ಕಿವಿ ಕೇಳಿ ಕೇಳಿದವ್ರು ಏನೋ ನೋಡಿದ್ದೀರಾ ಅಂಥ ಪಾತ್ರ ಅವ್ರದ್ದು ಚಿಕಣ್ಣಂದು ಚೆನ್ನಾಗಿದೆ ಅನೀಶ್ ಅವ್ರದ್ದು ಎಲ್ಲ ಆಗಿದೆ ಒಂದು ನೀನು ಎಂಜಾಯ್ ಮಾಡಿದ್ದೀವಿ ಇನ್ನು ಮಿಕ್ಕಿದ್ದು ಇಪ್ಪತ್ನಾಲ್ಕನೇ ತಾರೀಕು ಪ್ರೇಕ್ಷಕರು ಎಂಜಾಯ್ ಮಾಡೋದು ಒಂದು ಭರವಸೆ ಇದೆ ಡೈರೆಕ್ಟ್ರೆ ಭಾಳ ಸಂತೋಷ ಸರ್ ವೆಲ್ಕಮ್ ಚಿತ್ರರಂಗಕ್ಕೆ ಭಾಳ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಶರಣು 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 ಶರಣು